ಕೊಡ್ಸಿದ್ರ ಅಡ್ಗಿನ ಮಾಡಂಗಿಲ್ಲ ಅವ್ರು, ಬರೇ ಧಾರಾವಾಹಿ ನೋಡ್ಕೊಂಡು ಕುಂತ್ ಬಿಡ್ತಾರೆ. Boys, hi guys, welcome back to channel. ಇವತ್ತು ಹೋಗತ್ತೀವಿ ಶಾಪಿಂಗ್. ಹೊಸ ಸಿಕ್ಸ್ಟೀನ್ iPhone sixteen ತೊಗೊಳತ್ತೀವಿ ಇವತ್ತು. ಮಳಿ ಬರೋಂಗೈತೆ ಗಾಯ್ಸ್, ಮಳಿ ಬರಬಾರ್ದು ಈಗ. ಹಾಂ ನೋಡೋಣ, ಮಳಿ ಬಂತಂದ್ರೆ ಪ್ರಾಬ್ಲಮ್ ಆಕೈತಿ. ನೈಸ್ ಫ್ಯಾನ್, ಹೊಸ ಥರ ಅಡ್ವರ್ಟೈಸ್ಮೆಂಟ್ ಮಾಡತ್ತಾರ. ಬರ್ಗರ್. ನಾವು ಕ್ರೋಮಾಕ್ ಹೋಗೋಣ ಬರ್ರಿ ಗೈಸ್, ಕ್ರೋಮಾಕ್ ಕ್ರೋಮಾಕ್ iPhone sixteen. ಆದ್ರೆ ನಾವು ಬ್ಲೂ ತೊಗೊಳತ್ತಿಲ್ಲ guys, green colour green colour ತೊಗೊಳತ್ತೀವಿ, pro Max. ಇದು ನೋಡ್ರಿ ಗ- ಇದು ಹೊಸದು ಬಂದೈತಿ, ಸಿಕ್ಸ್ಟೀನ್ ಇ ಸೇಮ್ ಐತಿ, ಇದು ಸಿಕ್ಸ್ಟೀನ್ ಸೈಜ್ ಐತಿ, ಬಟ್ ಅದು ಎಸ್ ಸಿ ಇತ್ತಲ್ಲ ಅದ್ರದ್ದು ರಿಪ್ಲೇಸ್ಮೆಂಟ್ ಅನ್ಸುತ್ತೆ ಇದು. ನೈಸ್, ಚಲೋ ಐತಿ, ಕ್ಯೂಟ್ ಐತಿ. ಯಾ ನೋಡ್ರಿ ಗೈಸ್, ನಾ ಯೂಸ್ ಮಾಡತ್ತಿದ್ದು ಫೋರ್ಟೀನ್. ಆ್ಯಂಡ್ ಮ್ಯಾಕ್ ಬುಕ್ ಅವ್ರು ತೊಗೊಳ್ಳೋ ಪ್ಲ್ಯಾನ್ ಒಂದು ಐತಿ, ನೋಡು. ಮ್ಯಾಕ್ ಬುಕ್ ತೊಗೋತೇನೋ ಏನು ಯಾವ್ದಾರ ವಿಂಡೋಸ್ ಲ್ಯಾಪ್ಟಾಪ್ ತೊಗೋತೇನೋ ಗೊತ್ತಿಲ್ಲ, ಬಟ್ ಪ್ಲ್ಯಾನ್ ಅಂತೂ ಐತಿ. ಐಪ್ಯಾಡ್ ತೊಗೊಂಡಿದ್ದೆ ನಾ, ಲೆವೆನ್ ಜನ್ರೇಷನ್ ಏನೋ ಬಂದೈತಂತ, ನೋಡೋಣ ಅದು ಹೆಂಗೈತಿ. ಬರ್ರಿ, ಎಮ್ ಫೋರ್ ತೊಗೊಳ್ಳೋಣ ಜಲ್ದಿ. ಇದು ಐಪ್ಯಾಡ್ ಯಾವುದು? ಐಪ್ಯಾಡ್ ಏರ. ಫ್ರಿಜ್ ತೋರ್ಸ. Fridge, double door fridge, wow, full ದೊಡ್ಡದೈತೆ, ಆರಾಮ್ ಮಸ್ತ್ ಸ್ಪೇಸಿಯಸ್. ಆಮೇಲೆ ಟಿ ವಿ ಐತೆ ನೋಡ್ರಿ ಗೈಸ್, ಫ್ರಿಜ್ ಒಳಗೆ ಟಿ ವಿ ಕೊಟ್ಟಾರ. ಆರಾಮ್ ಅಡ್ಗೆ ಮಾಡ್ಕೊಂತ ಯೂಟ್ಯೂಬ್ ನೋಡ್ಕೊಂತ ಅಡ್ಗೆ ಮಾಡ್ಬೋದು. ಯೂಟ್ಯೂಬ್ ವೈಫೈ ಕನೆಕ್ಷನ್ ಕೊಟ್ಟಿಲ್ಲ ಅವ್ರು, ಇನ್ನು ವೈಫೈ ಕನೆಕ್ಟ್ ಆಗಿಲ್ಲ, ಬಟ್ ಎಲ್ಲ ಇಲ್ಲೇ ಐತಿ, ಸ್ಕ್ರೀನ್ ಟಚ್. ಮತ್ತು ಇದನ್ನು ಕೊಡ್ಸಿದ್ರೆ ಅಡ್ಗಿನ ಮಾಡಂಗಿಲ್ಲ ಅವ್ರು, ಬರೇ ಧಾರಾವಾಹಿ ನೋಡ್ಕೊಂಡು ಕುಂತ್ ಬಿಡ್ತಾರೆ.
ಆಮೇಲೆ ರೂಮ್ ಈಗ ಬೆಂಗಳೂರಿಗೆ ಶಿಫ್ಟ್ ಆದ್ಮೇಲೆ ರೂಮ್ ಒಳಗೆ ಏನೂ ಫರ್ನಿಚರ್ ಇಲ್ಲ ಭಾಳ. ತೊಗೋಬೇಕು ಸ್ವಲ್ಪ ಫರ್ನಿಚರ್ ಶಾಪಿಂಗ್ ಅದು ಮಾಡೋಣ. ಎಲ್ಲಿ ಚಲೋ ಸಿಗ್ತಾವೋ ಏನಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ಇಲ್ಲಾಂದ್ರೆ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಒಂದು ಸ್ವಲ್ಪ ರೂಮ್ ಸ್ವಲ್ಪ ಆಸ್ಥೆಟಿಕ್ ಆಗಿ ಬಿಲ್ಡ್ ಮಾಡ್ಬೇಕಂತ ಐತಿ. ಟೈಮ್ ಹಿಡಿತೈತಿ, ಬಟ್ ಮಾಡೋಣಂತ, ಏನು ಅರ್ಜೆಂಟ್ ಏನಿಲ್ಲ. ಬಾ, ಒಂದು ಸೌಂಡ್ ಬಾರ್ ಇಲ್ಲಾಂದ್ರೆ ಒಂದು ಸ್ಪೀಕರ್ ತಗೊಳ್ಳೋದೈತಿ, ಮಸ್ತ್ ಸಾಂಗ್ ಹಚ್ಕೊಂಡು ಡ್ಯಾನ್ಸ್ ಮಾಡೋಣ. ಇದೇ ಸೇಮ್ ಲ್ಯಾಪ್ಟಾಪ್ ಒಂದು ತೊಗೊಂಡೆ ಮೊನ್ನೆ, it's good. ಯಾರಿಗಾರ ಅಫೋರ್ಡೆಬಲ್ ಪ್ರೈಸ್ ಒಳಗೆ ಗೇಮಿಂಗ್ ಲ್ಯಾಪ್ಟಾಪ್ ಬೇಕಂದ್ರೆ ಇದ ತಗೋರಿ, ಆಸಸ್ ಫಿಫ್ಟೀನ್ ಟಫ್. ಈ ಬ್ಯಾಗ್ ತಗೊಲ್ಲ ಅಂತಂದು ಈ ಬ್ಯಾಗ್ ತಗೋಬೇಕಂತ ಪ್ಲ್ಯಾನ್ ಮಾಡತ್ತೀನಿ. ನಂದು ಐಪ್ಯಾಡ್, ಚಾರ್ಜರ್, ಫೋನ್ ಎಲ್ಲ ಇಟ್ಕೊಂಡು ಅಡ್ಡಾಡ್ಬೋದು. ನೋಡೋಣ, ಇದು ಬೇಡ, ಚಲೋ ಇಲ್ಲ. This is good. ಬಿಟ್ರೆ ಇದು ಮಸ್ತ್ ಐತಿ. ಲ್ಯಾಪ್ಟಾಪ್ ತೊಗೊಂಡ್ಮೇಲೆ ತೊಗೊಳೋಣಂತ. ಫೈನಲಿ ಬಿಲ್ ಕೊಟ್ರೆ ಇಷ್ಟು ಉದ್ದಂದು. ಫೋನ್ ತೊಗೊಂಬರಕ್ಕೆ ಹೋಗ್ಯಾರ, ಫೋನ್ ತೊಗೊಂಡು ಬಂದ್ಮೇಲೆ ತೋರಿಸ್ತೇನೆ. ಬಾಯ್ ಬಾಯ್ಸ್. ಟ್ರಿಮ್ಮರ್ ಅದಾವ ನೋಡ್ರಿ ಇಲ್ಲೆಲ್ಲ. ನಾ ಯೂಸ್ ಮಾಡೋದು exact same colour same trimmer ನಾವು. ಈಗ two nine two thousand nine nine ಐತಿ. ಆ್ಯಂಡ್ ವಿರಾಟ್ ಕೊಹ್ಲಿನೂ ಅದನ್ನೇ ಯೂಸ್ ಮಾಡ್ತಾನೆ ಗಾಯ್ಸ್. ಆಮೇಲೆ ಮಸಾಜರ್ ಐತಿ ನೋಡ್ರಿ ಇಲ್ಲಿ. ವೇಟ್ ಒಂದು ಸೆಕೆಂಡ್ ತೋರಿಸ್ತೇನೆ ನಿಮಗೆ. ಇಲ್ಲಿ ತಳಗೆ ಆನ್ ಮಾಡ್ಬೇಕು, ಸ್ಟಾರ್ಟ್ ಆಯ್ತು ನೋಡ್ರಿ ಗಾಯ್ಸ್. ಮಸ್ತ್ ರಿಲ್ಯಾಕ್ಸಿಂಗ್ ಐತಿ. ಆ್ಯಂಡ್ ಮೂರು ಮೋಡ್ಸ್ ಏನೋ ಅದಾವ ಇದ್ರೊಳಗೆ. ಥರ್ಡ್ ಇಟ್ಟಂಟ್ರು ಫುಲ್. ಎಷ್ಟು it's price? Seven thousand rupees. Way boys, ಅದು ಸ್ಟಾಕ್ ಇಲ್ಲ ಅಂತ ನಾವು ಕೇಳಿದ ಕಲರ್ ಬರ್ತೈತಂತ. ಸೊ ಅಲ್ಲಿವರೆಗೂ ಈ ಮಾಲ್ ಎಕ್ಸ್ಪ್ಲೋರ್ ಮಾಡೋಣ ಬರ್ರಿ, ಹೆಂಗೈತಂತ.
ಆಮೇಲೆ ಯಾವ ಬಾಡಿ ವಾಶ್ ಬಂದು cucumber bamboo, looks interesting. Use ಮಾಡಿ ರಿವ್ಯೂ ಏನಾದರೂ ಬೇಕಂದ್ರೆ ಹೇಳಿ ಗೈಸ್, ಯೂಸ್ ಮಾಡಿ ರಿವ್ಯೂ ಹೇಳ್ತೇನೆ ನಿಮಗೆ. Girls, check out West Side guys, they have some crazy stuff. Boys, ಹೊಟ್ಟೆ ಫುಲ್ ಹಸಿವು ಆಗೈತೆ ಅಂತ ಬಂದೀನಿ, ಬಟ್ ಏನು ತಿನ್ಬೇಕಂತ ಕನ್ಫ್ಯೂಸ್ ಆಗತೈತಿ. ಸಬ್ವೇಗೆ ಹೋಗ್ಲೋ, ಕೆ ಎಫ್ ಸಿಗೆ ಹೋಗ್ಲೋ, ಇಲ್ಲಾಂದ್ರೆ ಸುಮ್ಮ ಬರ್ಗರ್ ತಿಂದ್ಬಿಡೋಣ. ಫೈನಲಿ ಗೈಸ್, ಒಂದು ಬರ್ಗರ್ ತೊಗೊಂಡೆ, ಒಂದು burger and I P L match. Phone ಬಂದೈತಂತ ಕಾಲ್ ಮಾಡಿದ್ರ, ನೋಡುಂ ಬರ್ರಿ ಹೆಂಗೈತಿ. Let's go. Finally box ಬಂತು ಫೋನ್ ಕೈಯೊಳಗೆ. ಬಾಯ್ಸ್, ನ್ಯೂ ಫೋನ್ ಬೈಲ್. ಕಲರ್ ನೋಡ್ರಿ ಗೈಸ್, ಕಲರ್ ಮಸ್ತ್ ಐತಿ, ಸೆಕ್ಸಿ ಕಲರ್ ಐತೆ. Bro, finally phone guys, colour ನೋಡ್ರಿ, ಬೆಳಕಿಗೆ ತೋರಿಸ್ತೀನಿ. ಸೆಕ್ಸಿ ಇದು ಕಲರ್ ಮಾತ್ರ. ನಮಸ್ತೆ, ಸೆಟಪ್ ಮಾಡ್ದೆ ನಾ ಫೋನ್ ಎಲ್ಲ. ಎಕ್ಸ್ಕ್ಯೂಸ್ ಮೀ ತೋ ಗೈಸ್, ಫೋನ್ ನಂದಲ್ಲ, ನಮ್ಮ ಫ್ರೆಂಡ್ ತೊಗೊಂಡಾಳ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನಾವು ತಗೊಳ್ಳೋನು, ಪಟ್ ಪಟ್ನ ಸಪೋರ್ಟ್ ಮಾಡಿರಿ. ನಾವು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಳ್ಳೋಣ, ಇಲ್ಲ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ತೊಗೊಳ್ಳೋಣ.
Let's go. I wake up to a little bit of drool on my pillow, feel like it's gonna be a bad day.